ಇನ್ನು ಸರ್, ಈಗ mallikarjun ಅವರು ಅಲ್ಲಿ ಇಲ್ಲಿ ಕಾಣಿಸ್ಕೊಂಡ್ರು, ಸೊ ಎಲ್ಲೋ ಒಂದು ಸಿನಿಮಾಗೆ ಬಂದಿದ್ರು ಅಂತ ಹೇಳಿ, ಎಲ್ಲಿ ಸರ್ ಏನು ವಿಚಾರ ಇದು ಅಂತ? mallikarjun ಅವರು ಆ್ಯಕ್ಚುಲ್ ಆಗಿ ಇದ್ದಾರಾ? ನಿಮಗೆ ಅನ್ಸುತ್ತಾ ಒಂದು ಫೋನ್ ಕಾಲ್ ಕೂಡ ಟ್ರೇಸ್ ಆಗ್ತಾ ಇಲ್ಲ, ಅವರ ಒಂದು ATM card ಆಗಿರ್ಬೋದು, ಏನು ಎಲ್ಲೂ ಈಗ ಪಾಸ್ಪೋರ್ಟ್ ಇದ್ದಿದ್ರೆ ಅದಾದರೂ ಒಂದು ಟ್ರ್ಯಾಕ್ ಆಗ್ತಾ ಇತ್ತು. ಸೊ ಎಲ್ಲೂ ಕೂಡ ಅವರ ಮಾಹಿತಿ ಇಲ್ಲ. ಇದ್ರ ಬಗ್ಗೆ ಏನು ಅನ್ಸುತ್ತೆ? ಅವರು ಇದ್ದಾರಾ, ಬದುಕಿದಾರಾ, ಏನು ಕತೆ ಅಂತ?
ಪ್ರತಿ ಸಲನೂ ಈಗ ನಾವು ಪೊಲೀಸ್ ಸಿಬ್ಬಂದಿಗಳ ಜೊತೆ ವಾರೆಂಟನ್ನು ಇಶ್ಯೂ ಮಾಡೋಕ್ಕೆ ಹೋದಾಗ ಆ್ಯಂಡ್ ಅದಕ್ಕಿಂತನೂ ಬಂದು ಅವ್ರ ಹೆಂಡತಿ ತೇಜಸ್ವಿನಿ ಅವರಾಗಲಿ, ತಂದೆ ಬದನಗೌಡ ಪಾಟೀಲ್ ಅವರಾಗಲಿ, ಅವ್ರು ಅದನ್ನು ಮೀಟ್ ಮಾಡೋಕೆ ಹೋದಾಗೆಲ್ಲನೂ ನಮಗೆ ಆ್ಯಕ್ಚುಲಿ ಹಿಂದೇಟ್ಗಳೇ ಬಂದಿರೋದು. ಎಲ್ಲೂ ಕೂಡ ಬಂದಾಗ ಒಂದು ಲೆಟ್ರ್ ತೋರಿಸ್ತಾರೆ, ಆ ಲೆಟ್ರ್ ನೋಡಿದ್ರೆ ಮಧ್ಯದಲ್ಲಿ ಯಾರೋ ಒಂದು ಹೆಚ್ಚು ಕಮ್ಮಿ ಅದು it is a professional, ಯಾರೋ ಒಂದು ಕಡೆ ಒಂದು notes of the lesson teacher ಬರ್ದಂಗೆ ಇರುತ್ತದು. ನಮ್ಮ ಮೇಲ್ ಕನ್ವರ್ಸೇಷನ್ಸ್ ಆಗಲಿ, ಅದನ್ನು ಹ್ಯಾಂಡ್ ರೈಟಿಂಗ್ ಆಗಲಿ, and nothing no be analysed. So ಅದನ್ನು ಗೊತ್ತಾಗುತ್ತೆ ಕಂಪ್ಲೀಟ್ಲಿ ಇದನ್ನೆಲ್ಲ ಕುಕ್ಡ್ ಅಪ್ ಸ್ಟೋರೀಸ್ ಯಾರೇನು ಮಾಡಿದ್ದಾರೆ ಅಂತ. ಅದು ಲೆಟ್ರು ಕೂಡ ನಾನು ನಿಮಗೆ ನಿಮ್ಮೆಲ್ಲ ಮಾಧ್ಯಮ ಇವರಿಗೆ ಮಿತ್ರರಿಗೆಲ್ಲ ಕೊಟ್ಟಿದ್ದೀನಿ ಅವ್ರೇನು ಮಾಡಿದ್ದಾರೆ ಅಂತ. ಕೆಲವುದು ಒಂದು ಟ್ರಾನ್ಸಾಕ್ಷನ್ಸ್ ಆಗಿರೋದು ಅವ್ರದ್ದು ಒಂದು ಬೇರೆ ಡೀಟೇಲ್ಸ್ಗಳು ಕೊಡ್ತಾರೆ, ಅಂದರೆ ತೇಜಸ್ವಿನಿ ಅವ್ರದ್ದು. ಬಟ್ ಅವರಿಗೆ ಯಾರೀಗ ಈಗ ಬೇರೆ ಅಡಿಷ್ನಲ್ ಅಮೌಂಟ್ ಏನು ಹಾಕ್ತಿದ್ದಾರೋ ಅಥವಾ ಅವ್ರದ್ದು ಏನು ಬೇರೆ ಬ್ಯಾಂಕಲ್ಲಿ ಇದೆಯೋ ಅದನ್ನು ಅಷ್ಟು ನಮ್ಗೆ ಗೊತ್ತಿಲ್ಲ. ನಾವು ಇದನ್ನ ಮಾಹಿತಿ ನಾವು ಪೊಲೀಸಿಗೆ ಕೊಟ್ಟಿದ್ದೀವಿ, ಅವ್ರಿಗೆ ಏನಿದೆ ಸೋರ್ಸ್ ಆಗಿದೆ, ಎಕನಾಮಿಕಲಿ ಯಾರೇನು ಸ್ಟ್ರೆಂತ್ ಇದೆ ಅಂತ. ಪ್ರತಿ ಸತಿನೂ ಹೋದಾಗ ನಮಗೆ ಇನ್ಫಾರ್ಮೇಷನ್ಸ್ ಗದಗಿಗೆ ಹೋಗ್ತೀವಿ, ಅಲ್ಲೂ ನಮಗೆ ಸಿಗಲ್ಲ. ಗಂಗಾವತಿ ಕಡೆ ಹೋಗ್ತೀವಿ, ಅಲ್ಲೂ ನಮಗೇನು ಸಿಗಲ್ಲ. ಮತ್ತು ಅದಾದಮೇಲೆ ಇವ್ರಿಗೆ ಕೊಪ್ಪಳಕ್ಕೆ ಹೋಗ್ತೀವಿ, ಹೊಸಪೇಟೆಗೆ ಹೋಗ್ತೀವಿ, ಇವ್ರಿಗೆ ಅವರು ನಾನು ತೇಜಸ್ವಿನಿ ಅವ್ರ ಮನೆಗೆ, ಈ ಥರ ಎಲ್ಲ ಅಂದ್ರೂ ನಮಗೂ ಕೂಡ ಸಿಗಲ್ಲ. ಬಟ್ ನಮಗೊಂದೇ ಒಂದು ಮಾಹಿತಿ ಏನಾದರೆ ಈ ಊಹಾಪೋಹಗಳಲ್ಲಿ ನಾವೀಗ ಮುಳುಗೋಗಿದ್ದೀವಿ. ಈಗ ಕೆಲವ್ರು ಹೇಳ್ತಾರೆ ಅವ್ರು ಬದುಕಿಲ್ಲ ಅಂತ, ಇನ್ನು ಕೆಲವ್ರು ಹೇಳ್ತಾರೆ ಇಲ್ಲ ನಾನು ರಾಬರ್ಟ್ ಸಿನಿಮಾ ಟೈಮಲ್ಲಿ ಗಂಗಾವತಿ ಥಿಯೇಟ್ರಲ್ಲಿ ನಾನು ನೋಡೋಕೆ ಬಂದಿದ್ರು, ನಾವು ನೋಡಿದ್ದೀವಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಅದಾದಮೇಲೆ ಪುಣೆಯಲ್ಲಿ ಅವರೊಂದು ಕೆಲಸ ಮಾಡ್ತಿದ್ರು ಸ್ವಲ್ಪ ಇದರಲ್ಲೇ ಒಂದು ಹೋಟ್ಲ್ಗಳಲ್ಲಿ ಅಂತ ಅದನ್ನು. ಮತ್ತು ರೀಸೆಂಟ್ ಆ್ಯಕ್ಟಿವಿಟಿ ನೋಡಿದಾಗ ಇನ್ನು ಕೆಲವ್ರು ಮಾಧ್ಯಮ ಮಿತ್ರರು ಹೇಳ್ತಾರೆ ಇಲ್ಲ ನಮ್ಮ ಗೋವಾದಲ್ಲಿ ಆ್ಯಕ್ಚುಲಿ ಲಾಕ್ ಆಗಿದ್ರೆ ಇದು ಪೊಲೀಸಿಗೆ ಇದ್ರ ಬಗ್ಗೆ ಗೊತ್ತಿದೆ, ಏನೋ ಒಂದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ, ಮೇ ಬಿ ಅವರಿಗೆ ಒಂದು ತನಿಖಾ ಪದ್ಧತಿ ಅನ್ನೋದು ಬೇರೆ ಅಂದ್ರೆ ಡಿಫ್ರೆಂಟ್ ಇರ್ಬೋದು. ಬಟ್ ನಾವು ಏನಂದ confusion and we're in the dilemma stage. ಈಗ ನಮಗೂ ನಮಗೆ ಎಲ್ಲ ಅಂತ ಏನು ಗೊತ್ತಿದ್ರೆ, ಒಬ್ರಿಗೆ ಏನಾದ್ರು ಗೊತ್ತಿದ್ರೆ ದರ್ಶನ್ ಅವ್ರಿಗೆ ಗೊತ್ತಿರಬೇಕು, ಅವರು ಕೂಡ ಮಾಹಿತಿ ಮೇಲ್ಗಡೆನೇ ಇದೆ. ಅವ್ರು ಇದ್ರ ಬದುಕಿದಾರಾ ಹೇಳಿ, ಅವ್ರ ಹತ್ರ ಬೇರೆ ಕಡೆ ಇಲ್ವಾ ಹೇಳಿ. ಬಟ್ 6 ವರ್ಷದಲ್ಲಿ ನಿಕಟ ಸಂಪರ್ಕ ಇಲ್ಲದೇದಂಗೆ ಯಾರೋ ಓಡಾಗೋ ಮನುಷ್ಯ ಅಂತೂ ಯಾರೂ ಏನಿರಲ್ಲ. ಆಗಿರೋದು ಬರೀ ಚೆಕ್ ಕೇಸ್ ಅಷ್ಟೇ, ಚೆಕ್ ಬೌನ್ಸ್ ಕೇಸು. ಅದನ್ನು ಬಿಟ್ಟು ಈಗ ಬೇರೆ ಏನೋ ಒಂದು ಪ್ರಕರಣ ಆಗಲಿ ಒಂದು ಹಗರಣ ಆಗಲಿ ಏನೂ ನಡೆದಿರಲಿಲ್ಲ. ಬಟ್ ಇದನ್ನು ದುಡ್ಡಿನ ಬಗೆಹರಿಸ್ಕೊಂಡದ್ದು ಆ್ಯಕ್ಚುಲಿ ಇದನ್ನು ನೋಡ್ಬೋದಾಗಿತ್ತು. ಬಟ್ ಅದಕ್ಕೆ ಬಿಟ್ಟು maybe is in the problem. ಇದಕ್ಕಿಂತ ನಮಗೆ 1 ಕೋಟಿಗಿಂತ ಬೇರೆದು ಯಾವುದೋ ಒಂದು ದೊಡ್ಡ ಮಟ್ಟದ ಒಂದು ಆ್ಯಕ್ಚುಲಿ ಅಲ್ಲಿ ಸಮಸ್ಯೆಗೆ mallikarjun ಈಡಾಗಿದ್ದಾರೆ ಅಂತ. ಬಟ್ ನಮಗೆ mallikarjun ಬೇಕಾಗಿದೆ, ನಾವು mallikarjun ನಿಂದ ನಮಗೆ ರಿಕವರಿ ಮಾಡಬೇಕಾಗಿದೆ, ಅಮೌಂಟನ್ನು ಬರಬೇಕಾಗಿದೆ. ಅದಕ್ಕೆ ಇವ್ರು ಏನಂತ ಇದೆ, ಯಾರೇ ನಮಗೆ ಸಹಾಯಹಸ್ತ ನೀಡದಿದ್ರೂ ಪರವಾಗಿಲ್ಲ ದರ್ಶನ್ ಅವರು, ಬಟ್ ಎಲ್ಲೂ ಕೂಡ ತನಿಖೆ ಅದಕ್ಕೆ ಒಂದು ತೊಂದರೆ ಅನ್ನೋದು ಮಾಡಬಾರ್ದು, ಮತ್ತು ಎಲ್ಲೂ ಕೂಡ ಬೆದರಿಕೆ ಅನ್ನೋದು ಹಾಕಬಾರ್ದು. ಓಕೆ, ಇದು ನ್ಯಾಯಸಮ್ಮತವಾಗಿ ನಡಿಬೇಕು ಅಂದಾಗ ನ್ಯಾಯಪದಕ್ಕೆ ಸಹಕರಿಸಬೇಕು. ಇದನ್ನೊಬ್ಬರು ನಟನಲ್ಲಿ ನಾನು ಕೇಳ್ಕೊಳ್ತಿರೋ ಒಂದು ಮನವಿ. ಓಕೆ, ನಾವೀಗ ಸರ್ಜಾ ಅವರ ಪರವಾಗಿ ನನಗೆ ಏನು ಕೇಳೋದಂದರೆ ಫೈನಲ್ ಆಗಿ ಅಟ್ಲೀಸ್ಟ್ ಏನಂದರೆ ನಮಗೆ ರಿಕವರಿ ಅಮೌಂಟ್ ಬೇಕೀಗ, ನಮಗೆ ಅದು ಬೇಕೀಗ. ಅದ್ರ ಜೊತೆ ಆ್ಯಕ್ಚುಲಿ ಇವ್ರ ಕಡೆಯಿಂದ ನಮಗೆ ಇಂಟರ್ವೆಷನ್ಸ್ಗಳಿಗೆ ಜಾಸ್ತಿ ಆಗಬೇಕಾಗಿದೆ.